ಅಜಯ್, ಅಜಯ್, ಯಾಕಜ್ಜಿ ತಲೆಯೆಲ್ಲ ನಿಂದ್ ಕರ್ಗಾಗೈತೆ? ಪಾಪ, ಬಣ್ಣ ಹಾಕ್ಯಂಡೈದ್ನಿ ತಲೆಗೆ ಕರ್ಗಾಗ್ಲಿ ಅಂತ. ಹಾ ಲಸ್ಮಕ್ಕ, ನಿಂಗತ್ತೆ ನೀನು ಇದನ್ನ ಹಾಕ್ಯ ತನಕ ತಲೆಗೆ ಕೂದ್ಲೆಲ್ಲನ ಕರ್ಗಾಗ್ತವೆ ಅಂತ ಹೇಳಿ ಬಣ್ಣ ಹೊಡೆದವಳು ನಿಮ್ ಲಸ್ಮತ್ತಿ. ನೋಡು, ಚೆನ್ನಾಗ್ ಕಾಣುತ್ತೆ ಪಾಪ. ಅಯ್ಯ, ಬಣ್ಣ ಹಾಕ್ಯಂಡೈತೇನಜ್ಜಿ ತಲೆಗೆ? ಅದಕ್ಕೆ ನೀನು ಹುಡುಗಿ ಕಾಣಂಗ್ ಕಾಣ್ತಾ ಇದೀಯ ಕಣೆ ಜೈ. ಅಜ್ಜಿ, ಇನ್ನ ನೀರು ಒಯ್ಕೊಂಡಿಲ್ವೇ? ಇನ್ನ ಇಲ್ಲ, ಹಚ್ಕೊಂಡು ಒಂದ್ ಕ್ಷಣ ಕುಕ್ಕ ನಿಂಗತ್ತೆ ಆಮೇಲೆ ಒಯ್ಕೊಂಬಂತೆ ಅಂತ ಏಳು ಲಸ್ಮಕ್ಕ. ಅದಕ್ಕೇನೆ ನೀರು ಒಯ್ಕೊಂಡಿಲ್ ಕಣ್ ಪಾಪ ಇನ್ನಾನ. ಅದು ಒಣಗ್ಬೇಕು ಒಂದ್ ಚಂತೆ. ಒಂದ್ ಕ್ಷಣ ಒಣಗ್ಬೇಕಂತೆ. ಎಲ್ಲ ಹಚ್ಚವಳೆ. ಅದು ಯಾತ ಪಟ್ನದಾಗ ತಂದು ಎಲ್ಲ ಹಚ್ಚಿಳಪ್ಪ. ಅಯ್ಯ, ತಾತ ಬಂತು, ತಡಿ, ತಾತಗೆ ಹೇಳ್ತೀನಿ. ತಾತ, ತಾತ, ಬಾಯಿಲಿ ಆ ಅಜ್ಜಿ ನೋಡ್ಬಾ, ತಲೆಗೆ ಬಣ್ಣ ಹಚ್ಕೊಂಡೈತ್ ನೋಡ್ಬಾ ಅಜ್ಜಿ.
ಯಾಕಜ್ಜೈ, ಆ ಹುಡ್ಗ ಯಾಕ ಬಣ್ಣ ಹಚ್ಕಣೆ ತಲೆಗೆ ಅಂತ ಹೇಳುತ್ತೆ?
ತಾತ, ತಾತ, ಅಜ್ಜಿ ನೋಡಲ್ಲಿ ಹುಡುಗಿ ಕಣಂಗ್ ಕಾಣುತ್ತೆ. ನಿನ್ ತಲೆ ಎಲ್ಲ ಬೆಳಗೈತೆ ತಾತ, ನೀನು ಹಚ್ಕೊಳ್ ತಾತ. ನೋಡು, ಅಜ್ಜಿ ಹಚ್ಕೊಂಡು ಕೂಕಣೈತೆ ಲಸ್ಮತ್ತೆ. ಹಚ್ಚುತ್ತಂತೆ ಬಣ್ಣನ ತಲೆಗೆಲ್ಲನ ಹಚ್ಕೊಂಡು ಕೂಕಣೈತೆ. ನೋಡಲ್ಲ ಅಜ್ಜಿ, ನೋಡಲ್ಲಿ ಹೆಂಗೆ ಕಾಣುತ್ತೆ ಅಜ್ಜಿ. ತಲೆಗೆಲ್ಲ ಬಣ್ಣ ಹಚ್ಕೊಂಡೈತೆ ಕಣ್ ತಾತ. ಹ್ಞೂ ಕಣಜ್ಜ, ಲಸ್ಮಕ್ಕ, ಅದು ಯಾತ ಪಟ್ನದಾಗಿ 12 ರೂಪಾಯಿ ಹಂಗೆ ಪಟ್ನ. ಅದಕ್ಕೆ ಎರಡ ಮೂರ ಪಟ್ನ ತಂದು ಆ ನೀರ ಕಲಸಿ ಹಚ್ಚಿಡು. ನಿಂಗತೆ ಹಚ್ಕೆ ಚೆನ್ನಾಗ್ ಕಾಣ್ತೀಯ ಅಂತ ಹೇಳಿ ಹಚ್ಚ ಕಣಜ್ಜ ತಲೆಗೆ.
ಅಲ್ಲ, ನಿನ್ಗೇನಾನ ಮಾನ ಮರ್ಯಾದೆ ಐತೇನೆ? ಓಟು ಬಿಟ್ಟು ಕೂಕೊಂಡಿದ್ಯೇನೆ? ಆ ಈಗ ಬಣ್ಣ ಹಾಕೊಂಡು ಎಲ್ಲಿ ನಾಟಕ ಆಡಕ್ ಹೋಗ್ಬೇಕು ಅಂತ ಇದೆಯೇ? ಆ ಓಟು ಬಿಟ್ಟಾಳೆ ಏನೇ? ಆ ಇವಾಗ ತಲೆಗ್ ಬಣ್ಣ ಹಾಕೊಂಡು ಎಲ್ಗ್ ಹೋಗ್ತೀಯೇ ನೀನು? ಆ ಓ, ಈಗ ತಲೆಗ್ ಬಣ್ಣ ಹಾಕೊಂಡವಳಿ. ಹಾಕ್ಯ ಅಂತ ಯಾರು ಹೇಳಿದ್ಲ ಇವಳಿಗೆ? ಆ ಯಾರು ಹೇಳಿದ್ಲೆ? ಯಾರು ಹೇಳಿದ್ನೆ ನಿನ್ಗೆ ತಲೆಗ್ ಬಣ್ಣ ಹಾಕ್ಯ ಅಂತ ಹೇಳಿ? ಯಾರು ಹೇಳಿರು? ಇವಾಗ ಬಣ್ಣ ಹಾಕೊಂಡವಳೆ.
ಆಗಳೇ ಈ ವಜ್ಜು ನೋಡಿ ಹೆಂಗಾಡ್ತಾನೆ ಯಾಕನೋ. ಅಜ್ಜ, ಬಿಡು ತಾಲೆ, ಬಿಳ ಕೂದ್ಲಾಗಿದ್ವಲ್ಲ, ಅಕ್ಕೆ ಹಾಕಿ ಅಂತ ಹಾಕಿ ಲಸ್ಮಕ್ಕ ಎಂತೆಂತಾರ ಹಾಕ್ಯಂತಾರ ಕಾಣತ್ತೆ. ಆಕ್ಯ, ನೀನು ಚೆನ್ನಾಗ್ ಕಾಣ್ತೀಯ ಅಂತ ಹೇಳಿ ಹಾಕಿಳು. ಹಾ ಬಾ, ಏನಾಗಲ್ಲ, ನೀನ್ ಅದ್ಯಾಕೆ ಹಂಗಾಡ್ತೀಯ?
ಬ್ಯಾಡ, ಹಾಕ್ಯ ಬೇಡ. ಇವಾಗ ಯಾಕೆ ಹಾಕ್ಯಂತೀಯ? ಓ, ಹಾಕ್ಯ ಬೇಡ ನೀನ್. ನೋಡು, ಓ ನಾನು ಯಾರಪ್ಪ, ನಾನೇನಾನ ನಿನ್ ತಂದ್ ಬಂದೈತೇನೋ ಅನ್ಕಂಡಿ. ಏನು ಬೇಡ, ಆಯ್ಕೆ ಬೇಡ. ಹೋಗ್ ಪಾಪ, ಹೋಗು ಹೋಗು, ಏನು ಬೇಡ, ಹೋಗು.
ಆಗ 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 ಅಜ್ಜಿ, ತಾತ ಯಾಕನ ನಿನ್ ಬಣ್ಣ ಹಾಕೊಂಡ್ರಕ್ಕೆ ಸಿಟ್ಟಂತೈತೆ ಕಣಜ್ಜಿ. ಈ ಹುಡುಗನು ಸುಮ್ಮನಿರಲ್ಲಪ್ಪ, ಅಜ್ಜಕ್ ಸರಿಯಾಗಿ ಹೇಳ್ತಾನೆ. ಈ ಹುಡ್ಗ ಆ ಅಜ್ಜಂಗೆ ರೇಗ್ ರೇಗ್ ಬೀಳ್ತಾನೆ. ಈ ಬಣ್ಣ ಹಾಕ್ಯ ಮತ್ತೆ ಯಾರು ಹೇಳಿರು ಅಂತ ರೇಗ್ತಾನಲ್ಲ ಈ ಅಜ್ಜ.
ಅಲ್ಲ, ಈ ವಯಸ್ಸಿನಾಗ ಏನ್ ಬೇಕು ಇವಳಿಗೆ? ಆ ಆ ಏನ್ ಬೇಕು ಅಂತ? ಆ ನಿನ್ಗೆ ಯಾರು ಹೇಳು ಹಾಕ್ಯ ಅಂತ ಹೇಳಿದ್ರು? ನನ್ನೇನ ಕೇಳ್ದೆ ಏನಜ್ಜ ಬಣ್ಣ ಹಾಕ್ಯಂತೀನಿ ತಲ್ಗೆ, ಹಾಕ್ಯಮನ ಬ್ಯಾಡ್ವೋ ಅಂತ ಏನನ ನನ್ ಕೇಳ್ದೆ ನೀನು? ಆ ನೀನ್ ಹೆಂಗ್ ಹಾಕ್ಯಂಡೆ? ನೀನು ಹೆಂಗ್ ಹಾಕ್ಯಂಡೆ?
ಹಾಗಳೆ ಯಾಕೆ ಮಾಮಿಂಗ್ ಆಡತ್ ನಿಂಗತೆ? ಅಲ್ಲ ನೋಡಿ ಲಸ್ಮಕ್ಕ, ಈ ಹುಡ್ಗ ಸುಮ್ನಿರ್ಲಿಲ್ಲ. ತಾತ ತಾತ ಅಜ್ಜಿ ತಲೆಗ್ ಬಣ್ಣ ಹಾಕ್ಯಂಡೈತೆ ಅಂತ ಹೇಳ್ತಾ, ಹುಡ್ಗಿ ಕಣ್ಣಂಗ್ ಕಾಣುತ್ತೆ ಅಂತ ಹೇಳ್ತಾ. ಅಕ್ಕೇನೆ ಆ ವಜ್ಜ ಏನೇ ಯಾರು ಹೇಳಿರೆ ನೀನಿ ಬಣ್ಣ ಹಾಕ್ಯ ಅಂತ, ಈ ವಯಸ್ಸ್ನ ಬಣ್ಣ ಹಾಕ್ಯಂಡೈದ್ಯಾ ಅಂತಾಳು ಇಂತಾಳು ಅಂತ ಬೈತಾನಲ್ಲೇ ನೋಡಿ ಲಸ್ಮಕ್ಕ ವಜ್ಜ. ಯಾಕ್ ಮಾಮ, ಯಾಕ ಅವತ್ತೆ ನಂಗ್ ಬೈತೀಯ? ಸುಮ್ಕಿರ್, ನಾನೇ ಬಣ್ಣ ಹಚ್ಚಿದ್ದು.
ಓ, ಈಗ ಅವರು ಕ್ಲೌಡಿ ಹುಡ್ಗಿ ಆಗ್ತಾಳಿ. ಹುಡ್ಗಿ ಏನ್ ಬೋತಾ ಬೋತಾ ವಯಸ್ಸು ಹೋಗುತ್ ನನ್ಗೆ ಅಂಬಲ್ಲ. ಬೋತಾ ಬೋತಾ ಏನ್ ಹಂಗೇನೆ, ಓ ಇನ್ನ ಹುಡ್ಗಿ ಹಾಕ್ನಿ ಅಂತ ಹುಡ್ಗಿ ಆಗಕ್ ಹೋಗ್ತಾಳಿ ಈ ಅಜ್ಜಿ. ನನ್ನೇನ ಕೇಳಿದ್ಲೆ ಇವಳು ಬಣ್ಣ ಹಾಕಿ ಅಂತೀನಿ ಅಂತ.
ಲಸ್ಮತ್ತೆ ಲಸ್ಮತ್ತೆ, ಬೈತೈತೆ ನೋಡು, ಆ ಅಜ್ಜಿ ತಲೆಗ್ ಬಣ್ಣ ಹಾಕ್ಯಂಡ್ರದ್ಕೆ ಆ ತಾತ ಬೈತೈತೆ. ಮಾಮ ಸುಮ್ಕಿರು, ನಾನೇನೆ ಪಟ್ನ ತಂದು ನಿಂಗತ್ತಿಗೆ ಎಂತೆಂತರ ಹಾಕ್ಯಂತಾರೆ ಹಾಕ್ಯಂತ ನಾನೇ ಹೇಳಿ ನಾನೇ ಹಚ್ಚಿದ್ದು. ಸುಮ್ಕಿರು, ಯಾಕಂಗ್ ಬೈತೀಯ? ಏನಾಗಲ್ಲ ತಲೆಗ್ ಬಣ್ಣ ಹಾಕ್ಯಂಡ್ರಿ.
ಅಲ್ ಕಂಡ್ಲೋಸ್ ಮಕ್ಕ, ನಿನ್ಗಾನ ಗೊತ್ತಾಗದ್ ಬ್ಯಾಡಿ. ಈ ವಯಸ್ನಾಗ ಏನಮ್ಮ ಇಂಥ ಅವತಾರಗಳು? ಆ ಯಾರು ಹೇಳಿದ್ರು ಅಂತ ಇವಳಿ ತಲಿ ಬಣ್ಣ ಹಾಕಿ ಅಂತ ತಲಿಗ್ ಬಣ್ಣ ಹಾಕ್ಯಂಡು ಎಲ್ಗ್ ಹೋಗ್ಬೇಕಮ್ಮ? ಏನೇನೋ ಎದ್ದಾಗ ಗಣ್ಣಾರ್ ಬರ್ತಾರಿ ಹುಡ್ಗಿ. ಏನೋ ಇಂಥ ಅವತಾರಗಳು ಆಡ್ಬೇಕು ಇಂಥ ವಯಸ್ನಾಗೆ?
ಥೋ ಮಾಮ, ಅವತಾರ ಅಲ್ಲವು, ಸುಮ್ನಿರು. ಎಂತೆಂತರ ಹಾಕ್ಯಂತಾರ ನೋಡ ಸಾಕಮ್ಮ ಗನ್ವಾಗಿ. ಹಾಕ್ಯ ಮುತ್ತೆ ಹಾಕ್ಯ, ನಾನು ನಿಂಗತ್ತೆ ಹಾಕ್ಯಾಳ ನಿಂಗತ್ತೆ ಅಂತ ಹೇಳಿ ನಾನೇ ಹಾಕ್ಸಿದ್ದು, ಸುಮ್ನಿರು. ಯಪ್ಪ ದೇವ್ರೆ, ಹೋಗತ್ತ ನಾನು ಯಾಕೆ ಹಣ ಹಾಕ್ಯಣ್ಣಪ್ಪ ಅಮ್ಮಂಗಾಗೈತಿ. ನೋಡಿಲ್ಲ ಸ್ಮಕ್ಕೋ, ಇವ ಅಜ್ಜ ಹಂಗೇನೆ ಗಲಾಟೆ ಮಾಡ್ತಾನೆ.
ಬ್ಯಾಡ, ಬ್ಯಾಡ ಕಣಮ್ಮ. ನೋಡು, ನೋಡಕ್ ಸರ್ ಬರಲ್ಲ. ನಾನ್ ಯಾರಪ್ಪ ಇವ್ರು ಹಿಂಗ್ ಕುಕ್ಕಂಡವ್ರೆ ನಮ್ಮ ಮನೆ ತಾಗೆ ಅನ್ಕಂಡೆ. ನಮ್ಮ ಅಜ್ಜಿ ನೋಡಕ್ ಸರ್ ಬರಲ್ಲಮ್ಮ. ಬ್ಯಾಡ. ಯಾವ ವಯಸ್ನಾಗ ಹೆಂಗಿರ್ಬೇಕು ಹಂಗಿರ್ಬೇಕು. ಇಲ್ಲದ ಅವತಾರಗಳು ಆಡ್ಬಾರ್ದು. ದೇವ್ರೊಂದ್ ರೂಪ ಕೊಟ್ರೆ ನಾವೊಂದ್ ರೂಪ ತಾಳ್ಬಾರ್ದು ಕಣಮ್ಮ ಲಸ್ಮಕ್ಕ. ನಿನಗ್ ಗೊತ್ತಾಗಲ್ಲ? ಗೊತ್ತಾಗಲ್ವೇ ನಿನ್ಗಾನ? ಅವಳು ಚೋಂದಂತೆ ಏ ಮೊಚ್ಚಿದ್ಲಂತೆ. ಗೊತ್ತಾಗಲ್ವೇನಮ್ಮ? ಹಂಗೆ ಹೊಚ್ಚದ್ ನೀನು ಒಟ್ಟು ತಾಲಿ ಎಲ್ಲ ಕರ್ರು ಮಾಡಿ ಇಕ್ಕ ಇದೀಯ. ಕಾಲೇ ಕರ್ರಗಿದ್ದಿದ್ದಾಗೈತೆ. ಏನ್ ಪರಮಾತ್ಮ ಏನ್ ಕೊಡ್ತಾನ ಅದು ಇದ್ದೇ ಇರುತ್ತೆ. ಬೆಳಗಾದ್ರೂ ಆಗುತ್ತೆ. ಏನ್ ಎಲ್ಗನ ಹೋಗಂಗ ಇದ್ದಾಳೆ. ಏನ್ ಬತ್ತಾ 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 ಅರೆ ಓಡುತ್ತೆ ಅಮ್ಮಂಗಾಡ್ತಾಳಲ್ಲ ಈ ಅಜ್ಜಿ ಬಣ್ಣ ಹಾಕ್ಯಂಡ್ ತಲೆಗೆ. ಹೋಗಜ್ಜಿ ಹೋಗೋ, ಮೊದ್ಲು ಹೆಂಗಿತ್ತ ತಲೆ ಹಂಗೆ ತಲೆ ಸರ್ ಮಾಡ್ಕೊಂಡ್ ಬಂದ್ರೆ ಸರಿ. ನಾನ್ ಏನಿಲ್ಲ ದಣ್ಗಿಣ್ಣೆ ತಾಂಡೇರಿಕ್ ಬಿಡ್ತೀನಿ.
ಹಾಗಳೇ ಲಸ್ಮಕ್ಕ ನೋಡೆ ಇವ ಅಜ್ಜನ. ತಾತ ತಾತ, ಅದು ಹೋಗಲ್ಲ. ಬಣ್ಣ ಹಚ್ಕೊಂಡ್ರದು ಹಂಗೆ ಕರ್ಗಾಗುತ್ತೆ ಅಷ್ಟೇ ತಲೆ. ಕರ್ಗಾಗುತ್ತೆ ಅಷ್ಟೇನಿ, ಅದೇನೇನು ಇವಾಗ ಬೆಳಗಾಗಲ್ಲ. ಕರ್ರಗಿರ್ತ ಅಜ್ಜಿನ ಕೂದ್ಲಿ ಪಟ್ಟು. ಸುಮ್ಮ ಕುಕ್ಕಳು. ಅವ ಅಜ್ಜ ಸರಿಯಾಗಿ ಇವನೊಬ್ಬ. ಇಲ್ಲ ಕಣ್ಮಮ್ಮ, ಸುಮ್ಮನಿರು, ಇದೊಂದ್ ತಡೆ ಹಚ್ಕೊಂಡೈತೆ, ಆಮೇಲೆ ನೀರು ಹಾಕ್ಯಂಡ್ಮೇಲೆ ಅದೆಲ್ಲ ನಾವು ಹೋಗುತ್ತೆ, ಇನ್ನೊಂದ್ ತಡಿಗೆ ಹೊರಡತ್ತಿಗೆ ಎಲ್ಲ ಹೋಗುತ್ತೆ. ಐ ನಡಿಯಲ್ಲ, ನೀನು ಆಚಿಕ್ ನಡಿಯೋ ಮುಂದಾಗಿ. ಅಜ್ಜಿ ಹೋಗಲ್ಲ, ಹೆಂಗ್ ಮಾಡ್ತೀಯ, ಹೆಂಗ್ ಮಾಡ್ತೀಯ ನೀವ? ತಾತ ಬೈತೈತೆ, ಮಾಡ್ತೀಯಾ?
ಎದ್ದೋಗು, ನನ್ನ ಎದ್ರಿ ಕುಕ್ಕರ್ಸ್ಕೋಬೇಡ ನೀನು. ಹಾ, ಯಾತನ ತಾಂಡ್ ಗಟ್ಸ್ ಗಿಡ್ಸ್ಯಾನು ನಿನ್ನ. ಹೋಗು ಹಸಿಕೆದ್ದು, ನಿನ್ ನೋಡಕ್ ಸರ್ ಬರಲ್ಲ ನನ್ಗೆ.
ಅದಾವ್ ಸುಮ್ಮ ಕುಕ್ಕ. ಓ, ನೀನ್ ನಾನು ಸುಮ್ಮನಿದ್ದಂಗೆಲ್ಲ ಯಾಕ ಅಚ್ಚಿ ಆಗುತ್ತೆ ನಿಂದು? ಏನಾಗಲ್ಲ, ಸುಮ್ಮನಿರು. ಓ, ಎಂತೆಂಥವ್ರು ಹಚ್ಕೊಂತಾರೆ. ನಾನು ತಲೆ ಬಣ್ಣ ಹಚ್ಕೊಂ ಏನು ಅದೇನೇನು ಇದಾಗಿಲ್ಲ. ಏನು ಏನು ಬೋಲೆ ಇದ್ರಂತಾನು. ಹ್ಞೂ, ಎಲ್ಲ ಈ ಅಪ್ಪನೆಲ್ಲ ನನ್ನ ತಲೆ ಬಣ್ಣ ಹಚ್ಕೊಂಬದು, ನನ್ನ ಸ್ಯಾಲೆ ಹುಡ್ಕೊಂಬದು, ಹ್ಞೂ, ಎಲ್ಲ ಕೇಳ್ತಾ ಕುಕ್ಕರ್ಸ್ಕೊಂತಾರೆ. ಹ್ಞೂ, ಗೊತ್ತಲ್ಲ, ಸುಮ್ಮ ಕುಕ್ಕರ್ಸ್ಕೊಳ್ಳೋದೇವ್.
ನೋಡ್, ನನ್ ಮೇಲೆ ಜೋರ್ ಮಾಡ್ತೀಯಲ್ಲೇ ನೀನು. ಆ ಹೇಳ್ದಂಗ್ ಕೇಳ್ದಂಗ್ ತಲೆಗ್ ಬಣ್ಣ ಹಚ್ಕೊಂಡು ನನ್ ಮೇಲೆ ಜೋರ್ ಮಾಡ್ತಾಳಿ ಇವಳು. ಏನಿಲ್ಲ ನೋಡು, ಇವಾಗ ಒಂದ್ ದೊಣ್ಣೆ ತಂಡ್ ಏರಿಕ್ ಬಿಡ್ತೀನಿ. ಓ, ಏನ್ ಹಂಗೇನೆ ಹುಡ್ಗಿ ಆಗ್ತೀನಿ ಅಮ್ಮಂಗೆ ಬಣ್ಣ ಹಚ್ಕೊಂಡು ತಲೆಗೆಲ್ಲನ ಇಲ್ಲದ ಅವತಾರಗಳು ಮಾಡ್ತಾಳಿ ಈ ವಯಸ್ನಾಗ ಇವಳು. ಹಾ, ಯಾರು ಹೇಳಿದ್ಲು ಇವಳಿಗೆ ಬಣ್ಣ ಹಚ್ಕೇಳ್ರಿ ಅಂತ ಇವಳಿಗೆ?
ಹೋಗತ್ತ, ಇದು ಒಳ್ಳೆ ಸವಾಸ ಆತಪ್ಪ. ಹ್ಮ್ ಮಾಮ, ನಾನೇ ಏಳು ಹಚ್ಚಿದ್ದು. ಏಳು ಹುಡ್ಗೆ ಲಸ್ಮಕ್ಕ, ಇವನ್ ಗ್ವಾಸ್ಲು ಬಿಡಲ್ ಕಣೆ. ಇವನು ಒಳ್ಳೆನಲ್ಲೋ, ಒಳ್ಳೆನ ನಟ್ಕೊಳಲ್ಲ ಇವನು. ಹ್ಮ್, ಬೋಲು ಒಳ್ಳೆನಲ್ಲ ಇವನು. ಹ್ಮ್, ಏಳೆ ಲಸ್ಮಕ್ಕ, ನಾನೇ ಏಳಿ ಹಚ್ಚಿದ್ದು ಅಂತ ಏಳೆ ಅವನ್ಗೆ. ಅಯ್ಯಯ್ಯ, ಬಡ್ಕಮದ್ ನೋಡಿ ಅವ ಅಜ್ಜ. ಅಯ್ಯಯ್ಯಪ್ಪ, ಏನೋ ಆಗೈತೆ ಅಮ್ಮಂಗೆ. ಒಬ್ಬ ಒಂದು ಒಳ್ಳೆ ಶಾಲೆ ಹುಡ್ಕಮಕ್ಕಿಲ್ಲ. ಅದ್ನ್ಯಾಕ್ ಹುಡ್ಕಂಡೆ, ಇದ್ನ್ಯಾಕ್ ಹುಡ್ಕಂಡೆ, ಬೋಲ್ ತಾಲ್ ತಿಂತಾನ್ ಕಣೆ. ಅಯ್ಯ, ಡಂಕಣಕ ಡಂಕಣಕ ಡಂಕಣಕ, ಅಜ್ಜಿ ತಲೆಗ್ ಬಣ್ಣ ಹಚ್ಕೊಂಡ್ರದ್ಕೆ ತಾತ ಬೈತೈತೆ. ಡಂಕಣಕ ಡಂಕಣಕ ಡಂಕಣಕ. ಐ, ಹಚ್ಕೋಗ. ಹ್ಞೂ, ಇವನಬ್ಬ ಅವನೇ ಅಲ್ಲೇ ಊರೂರ್ ಬೀಳ್ತಾ ಇದ್ದಾನ ಬಾಸ್ಲು ಅಂದ್ರೆ ಇವನ್ದೊಂದು. ಐ, ನಡಿ ಹಸಿಕೆ ಹೋಗ ಲಾಡೋಗ. ಐ, ತಾತನ್ ತಗೇರ್ ಬೀಳ್ತವೆ ಇವಾಗ ಅಜ್ಜಿಗೆ. ಅಜ್ಜಿಗೆ ಇವಾಗ ತಾತನ್ ತಗೇರ್ ಬೀಳ್ತವೆ.
ಹೋಗೋ, ತಲೆ ಹಂಗಿತ್ತ ಹಂಗೆ ಮೊದ್ಲಿನಂಗ್ ಮಾಡ್ಕೊಂಡ್ರೆ ಸರಿ, ನನಗ್ ನೋಡಕ್ ಸರ್ ಬರಲ್ಲ.
ಸೋ ಮಾಮ, ಸುಮ್ಕಿರೋ. ಇಲ್ಲೋಡಿಲ್ಲಿ, ಇತ್ಲ ತಿರಿಕ, ಇಲ್ಲಿ ಹೇಳ್ತೀನಿ.
ಅಲ್ಲ ಕಣಮ್ಮ ಲೋಸ್ಮಕ್ಕ, ನಿನ್ಗಾನ ಬುದ್ಧಿ ಬ್ಯಾಡ್ವಿ? ಏನು ಸುಮ್ಮನ್ ಕುಕ್ಕರ್ಸ್ಕೊಂಡು ಇಂಥವ್ ಅವತಾರಗಳು ಮಾಡ್ತೀರಾ ನೀವು? ಹಾ, ಮಾಡಕ್ ಗೊತ್ತಿಲ್ದಾರ್ ನೀವು. ಒಟ್ಟಿಗೆ ಮುದ್ದಿಲ್ಲ ಅಂದ್ರೆ ತಲೆಗ್ ಬಣ್ಣ ಅಂತಿ. ಹಾ, ಒಟ್ಟಿಗೆ ಮುದ್ದೆ ಮಾಡ್ಕೊಂಡು ಉಂಬಾದ, ಯಾತನ ತಿಂಬಾದ, ಒಂದ್ ಹಣ್ಣು ಹಂಪ್ಲ ತಿಂಬಾದ, ಯಾತನ ಆ ಓಟು ಕಣ್ಣು ಕಪಾಳೆಲ್ಲ ಉಚ್ಚಂತ ಒಂದ್ ಬಣ್ಣ ಹಚ್ಕೊಂಡ್ರಿ ಆ ಸಾಕಮ್ಮ ಅವತ್ತಂಗಂಬದು. ಆಮೇಲೆ ಏನಾನ ಒಂದಾದ್ರೆ ಯಾಕ್ ಬೇಕು? ಇಂಥವೆಲ್ಲ ತಲೆ ಬೆಳಗಿದ್ರು ಇರುತ್ತೆ. ಹ್ಮ್, ಏನೇನ್ ಗಂಡ್ನಾರ್ ಬರಂಗಿಲ್ಲ ಎದ್ದಕ್ಕೆ, ಏನ್ ಮದ್ವೆ ಮಾಡ್ಕೊಂಡು ಹೋಗಕ್ಕೆ. ಹ್ಮ್, ಎಲ್ಲ ಪೂರೈಸಿದ್ಮೇಲೆ ಏನಮ್ಮ ಬೇಕು ತಲೆಗ್ ಬಣ್ಣ ಈ ಅಜ್ಜಿಗೆ? ಆ ತಲೆಗೆ ಏನಮ್ಮ ಬೇಕು ಬಣ್ಣ?
ಮಾಮ, ಇದೊಂದ್ ತಡಿನ ಏನೋ ಹಚ್ಚ ಸುಮ್ಕಿರು, ಇನ್ನೊಂದ್ ತಡಿಗೆ ಹೇಳ್ತೀನಿ. ಹ್ಞೂ, ಇಪ್ಪತ್ತು ಹಚ್ಕೊಂಬಲ್ಲ, ಅದು ಬೆಳಗಾಗುತ್ತೆ. ಅದೇನು ಶಾನೆ ದಿನ ಇರಲ್ ಕಣ್ ಮಾಮ, ಒಂದ್ 15 ದಿನ 20 ದಿನ ಇರುತ್ತೆ ಅಷ್ಟೇನೆ. ಹೋಗು, ಸುಮ್ಕಿರು. ಅಯ್ಯಯ್ಯಪ್ಪ, ನೋಡಿದ್ರಲ್ಲ ವೀಕ್ಷಕರೇ, ನಾನು ಸುಮ್ಮನಿದ್ರು ಇರ್ತಿದ್ದೆ. ಇಲೋಸ್ಮಕ್ಕ ನಿಂಗತೆ ಹಚ್ಕೇಳ್ ನಿಂಗತೆ ಎಂತೆಂಥವ್ರು ಹಚ್ಕೊಂತಾರೆ. ಆ ಸಾಕಂ ಬೇರೆ ಹಚ್ಕೊಂಡಿದ್ಲು. ಅದಕ್ಕೆ ಸಾಕಮ್ಮ ಹಚ್ಕೊಂಡಾಳ ಬಣ್ಣನ ಅಂತ ಹೇಳಿ ಹೇಳಿದ್ಲು ಲೋಸ್ಮಕ್ಕ. ಅದಕ್ಕೆ ನಾನು ಪುಸುಕ್ಕುನು ಹಚ್ಚೆ ಲೋಸ್ಮಕ್ಕ ಅಂತ ಒಂದ್ ಎರಡು ಮೂರು ಪಟ್ನ ತೋರಿಸಿ, 12 ರೂಪಾಯಿ ಪಟ್ನ ಅಂತೆ ತೋರಿಸಿ ಹಚ್ಚಿ ಹಚ್ಚಿಳಮ್ಮ ತಾಲ್ ತುಂಬಾನ. ಹಾ, ಹಚ್ಕೊಂಡು ಕುಕ್ಕೊಂಡೆ ಇನ್ನು ನೀರು ಒಯ್ಕಮ್ಮನ ಅಂತ ಹೇಳಿ ಈ ವಾಜ್ ಬಂದ. ಈ ಹುಡುಗ ಬೇರೆ ಅಜ್ಜಿ ಅಜ್ಜಿ ಬಣ್ಣ ಹಚ್ಕೊಂಡೈತೆ ತಲೆಗೆ, ಅಜ್ಜಿ ಬಣ್ಣ ಹಚ್ಕೊಂಡೈತೆ ಅಂತ ಈ ಹುಡುಗ ಬೇರೆ ಹೇಳ್ತು. ಈ ವಾಜ್ ಊರು ಊರ್ದು ಬೀಳ್ತಾನೆ. ಅಯ್ಯಯ್ಯಪ್ಪ, ಹೋಗತ್ತ.
ನಿಮ್ಮ ಮನ್ಯಾಗೂ ನಮ್ಮ ಅಜ್ಜ ಅಂತಾರೆ ಯಾರಾನ ಇದ್ದಾರೆ? ಇದ್ರು ಕಮೆಂಟ್ ಮಾಡ್ರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.